ಜಾತಿಗಣತಿ ಎಂಬುದು ರಾಜಕಾರಣಿಗಳು ಮಾಡುತ್ತಿರುವ ಕುತಂತ್ರ, ಇದು ಯಶಸ್ವಿಯಾಗುವುದಿಲ್ಲ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿದರು. davanagere ಜಿಲ್ಲೆಯ ಹೊನ್ನಾಳಿ ಪಟ್ಟಣದ ಹಿರೇಕಲ್ ಮಠದಲ್ಲಿ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ಶರನ್ನವರಾತ್ರಿ ಮತ್ತು ದಸರಾ ಮಹೋತ್ಸವವನ್ನು ಜಗದ್ಗುರು ಪಂಚಾಚಾರ್ಯ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಎಲ್ಲಿವರೆಗೆ ಸಾಧು ಸಂತರ ಬಗ್ಗೆ ಗೌರವವಿರುತ್ತದೆಯೋ, ದೇವರ ಬಗ್ಗೆ ಭಯಭಕ್ತಿ ಇರುತ್ತದೋ, ಹೆಣ್ಣು ಮಕ್ಕಳನ್ನು ತಾಯಂದಿರ ರೀತಿ, ಮಣ್ಣನ್ನು ಮಾತೃಭೂಮಿ ಎಂದು ಕರೆಯುತ್ತೇವೋ ಅಲ್ಲಿಯವರೆಗೆ ಯಾವ ದುಷ್ಟಶಕ್ತಿಗಳು ದೇಶವನ್ನು ಏನು ಮಾಡೋಕೆ ಸಾಧ್ಯವಿಲ್ಲ ಎಂದರು.
ಹಿಂದೂ ಸಮಾಜ ನಾವು ಅವ್ರ ಸ್ವಾಮಿಗಳ ಪಾದಕ್ಕೆ ಬೀಳ್ತೀವಿ. ಪಾದಕ್ಕೆ ಬೀಳಂತ ಸಂದರ್ಭದಲ್ಲಿ ನಾವು ಅವ್ರ ಕಾವಿ ನೋಡ್ತೀವಿ, ತಲೆ ಎತ್ತಿ ನಮಸ್ಕಾರ ಮಾಡ್ತೀವಿ. ಅವ್ರು ಯಾವ ಜಾತಿ ಅಂತ ನೋಡಲ್ಲ. ಇವತ್ತು ನಮ್ಮ ಪತ್ರಿಕೆ ತೆಗೆದ್ರೆ ಆ ಜಾತಿ, ಆ ಜಾತಿಯಲ್ಲಿ ಉಪಜಾತಿ, ನೀವು ಆ ಹೆಸರಲ್ಲಿ ಬರ್ಸ್ರಿ, ಈ ಹೆಸರಲ್ಲಿ ಬರಲಿ, ಜಾತಿ ಜನಗಣತಿ ಮಾಡ್ರಿ, ಇದನ್ನ ರಾಜಕಾರಣಕ್ಕೆ ಮಾಡ್ತಿರೋಂಥ ಕುತಂತ್ರ ನಾವು ಕಾಣ್ತಾ ಇದ್ದೀವಿ. ಇದು ಯಶಸ್ವಿ ಆಗಲ್ಲ. ನಾನು ಹೇಳಿದ್ನಲ್ಲ, ಎಲ್ಲಿ ತನಕ ಸಾಧು ಸಂತರ ಬಗ್ಗೆ ಶ್ರದ್ಧೆ ಇರುತ್ತೆ, ಎಲ್ಲಿ ತನಕ ದೇವರ ಬಗ್ಗೆ ಶ್ರದ್ಧೆ ಇರುತ್ತೆ, ಎಲ್ಲಿ ತನಕ ಹೆಣ್ಮಕ್ಳನ್ನ ತಾಯಿ ಅಂತ ಕರಿತೀವಿ, ಎಲ್ಲಿ ತನಕ ಮಣ್ಣನ್ನ ಮಾತೃಭೂಮಿ ಅಂತ ಕರಿತೀವೋ ಅಲ್ಲಿ ತನಕನೂ ಕೂಡ ಯಾವುದೇ ದುಷ್ಟಶಕ್ತಿ ಈ ದೇಶವನ್ನು ಹಾಳು ಮಾಡಕ್ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಈ ರೀತಿ ಕಾರ್ಯಕ್ರಮಗಳು. ಇಲ್ಲಿ ಯಾವುದೋ ಒಂದು ಡ್ಯಾನ್ಸ್ ಆಗುತ್ತೆ, ಕ್ಲಬ್ ಡ್ಯಾನ್ಸ್ ಆಗುತ್ತೆ ಅಂತಂದ್ರೆ ನೀವು ಯಾರೂ ಬರ್ತಿರ್ಲಿಲ್ಲ. ನೀವೆಲ್ಲರೂ ಬಂದಿರೋದು ದೇವರ ಸ್ಮರಣೆ, ಚಾಮುಂಡಿಯ ಸ್ಮರಣೆ, ಸಾಧು ಸಂತರ ದರ್ಶನ, ಇದಕ್ಕೋಸ್ಕರ ನಾವೆಲ್ಲ ಬಂದಿದ್ದೀವಿ. ಮಕ್ಕಳು ಕರ್ಕೊಂಡ್ ಬಂದಿದ್ದೀವಿ. ಯಾಕೆ? ನಮ್ಮ ಮಕ್ಕಳಿಗೆ ಸಂಸ್ಕಾರ ಸಿಗಲಿ, ಬರುವಂಥ ದಿನ ನೀನು ಇಂಥ ಧರ್ಮದಲ್ಲಿ ಹುಟ್ಟಿದ್ಯಾ, ಇಂಥ ದೇಶದಲ್ಲಿ ಹುಟ್ಟಿದ್ಯಾ, ಅಂಥ ದೇಶದ ಗೌರವವನ್ನು ಜಾಸ್ತಿ ಮಾಡಬೇಕು ಅಂತ ಹೇಳಿ ಈ ರೀತಿ ಸಭೆ ಸಮಾರಂಭಕ್ಕೆ ನಾವೆಲ್ಲ ಬಂದಾಗ ಸ್ವಾಭಾವಿಕವಾಗಿ ನಮ್ಮ ಸಂಸ್ಕಾರ ಸಿಗುತ್ತೆ. ಈ ದಿಕ್ಕಿನಲ್ಲಿ ಪೂಜ್ಯ ಸ್ವಾಮೀಜಿಯವರು ಅನೇಕ ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊತ ಬಂದಿದ್ದಾರೆ. ಹಿಂದೆ ಇದ್ದಂಥ ಶ್ರೀಯುತ ದಿವಂಗತ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ಪ್ರತಿ ವರ್ಷವೂ ಈ ರೀತಿ ನಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸ್ತಿದ್ರು. ಪ್ರತಿ ವರ್ಷವೂ ನಾವಿಲ್ಲಿ ಬರ್ತಾ ಇದ್ದೀವಿ. ಯಾವ ಉದ್ದೇಶಕ್ಕೆ ಬರ್ತೀವಿ? ಇಲ್ಲಿ ಸಾಧು ಸಂತರ ಸಹವಾಸ ಸಿಕ್ಕಾಗ, ಅವರ ಆಶೀರ್ವಾದ ತಗೊಂಡಾಗ ಇನ್ನೂ ಈ ದೇಶವನ್ನ, ಧರ್ಮವನ್ನ ಉಳಿಸಂತ ಒಂದು ಶಕ್ತಿ ನಮ್ಮೆಲ್ರಿಗೂ ಬರುತ್ತೆ ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಮತ್ತೆ ಮತ್ತೆ ಬರ್ತೀವಿ.